ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ ಭಾರತೀಯ ವಿಜ್ಞಾನ ಮಂದಿರದ ಕನ್ನಡ ಸಂಘದ ವತಿಯಿಂದ ನಾಡಪ್ರಭು ಶ್ರೀ ಕೆಂಪೇಗೌಡ ಅವರ 516ನೇ ಜನ್ಮದಿನೋತ್ಸವ ಹಾಗೂ ಕೆಂಪೇಗೌಡ ರಾಷ್ಟ್ರೀಯ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯ ವಿಜ್ಞಾನಿ ಟಿ.ವಿ. ರಾಮಚಂದ್ರ, ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎಸ್ ಹರೀಶ್, ರಾಜ್ಯ ಜಾನಪದ ಪರಿಷತ್ ಅಧ್ಯಕ್ಷರಾದ ಜಾನಪದ ಬಾಲಾಜಿ ಅವರು ಪಾಲ್ಗೊಂಡು ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಿ ಕೆಂಪೇಗೌಡ ಅವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಲವು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ರಂಗಭೂಮಿಯ ಜಾನಪದ ಗಾಯಕ ನೆಲ ಸೊಗಡು ಲಕ್ಷ್ಮಣ್ ಅವರ ತಂಡದಿಂದ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ಎಸ್ ಹರೀಶ್ ಅವರು, ನಾಡಪ್ರಭು ಕೆಂಪೇಗೌಡರು ವಿಶ್ವಖ್ಯಾತಿ ಪಡೆದ ಬೆಂಗಳೂರು ನಗರವನ್ನು ಕಟ್ಟಿದರು. ಸ್ವಾಮಿ ವಿವೇಕಾನಂದರ ಸಲಹೆಯಂತೆ ಮೈಸೂರು ಮಹಾರಾಜರ ಸಹಕಾರದಿಂದ ಬೆಂಗಳೂರಿನಲ್ಲಿ ಟಾಟಾ ಇನ್ಸ್ಟಿಟ್ಯೂಟ್ ಅನ್ನು ಕಟ್ಟಲಾಯಿತು. ಇಂದಿನ ಬೆಂಗಳೂರು ಕೆಂಪೇಗೌಡರು 500 ವರ್ಷಗಳ ಹಿಂದೆಯೇ ಕಟ್ಟಿದ ಶ್ರಮದ ಫಲವಾಗಿ ಬೆಂಗಳೂರು ನಗರ ಇಂದು ವಿಶ್ವಮಾನ್ಯ ಗಳಿಸಿದೆ ಎಂದು. ಕೆಂಪೇಗೌಡರು ತಮ್ಮ ಕಾಲದಲ್ಲೇ ದೂರದೃಷ್ಟಿ ಇಟ್ಟುಕೊಂಡು ಎಲ್ಲ ಸಮುದಾಯದ ಜನರ ಒಳಿತಿಗಾಗಿ ಬೆಂಗಳೂರು ನಗರದಲ್ಲಿ ಪೇಟೆಗಳನ್ನು ನಿರ್ಮಿಸಿದರು. ಅವುಗಳೆಂದರೆ ಕಾಟನ್ ಪೇಟೆ, ಬಳೆಪೇಟೆ, ಅಕ್ಕಿಪೇಟೆ, ಸುಲ್ತಾನ್ ಪೇಟೆ, ತರಗುಪೇಟೆ, ಮಾಮೂಲ್ಪೇಟೆ, ರಾಣಿ ಸಿಂಗ್ ಪೇಟೆ, ಹೀಗೆ ಹಲವಾರು ಪೇಟೆಗಳನ್ನು ನಿರ್ಮಿಸಿ ಸರ್ವ ಧರ್ಮದ ಸರ್ವ ಸಮುದಾಯದ ಒಳಿತಿಗೆ ಕಾರಣರಾದಂಥ ಇಂದಿನ ಯುವ ಸಮುದಾಯ ಮಹನೀಯರುಗಳ ಜೀವನ ಚರಿತ್ರೆಯನ್ನು ಓದಬೇಕು, ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಸಾಗಬೇಕು ಎಂದು ಹರೀಶ್ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿಜ್ಞಾನಿ ಟಿ.ವಿ. ರಾಮಚಂದ್ರ ಮಾತನಾಡಿ, ಸಾವಿರಾರು ಕೆರೆಗಳನ್ನು ನಾಡಪ್ರಭು ಕೆಂಪೇಗೌಡರು ಕಟ್ಟಿದರು. ಜನರಿಗೆ ಕುಡಿಯಲು ಮತ್ತು ವ್ಯವಸಾಯ ಮಾಡಲು ಅನುಕೂಲಕ್ಕೆ ಮಾಡಿಕೊಟ್ಟರು. ಆದರೆ ಇಂದು ಬೆಂಗಳೂರು ಬೃಹದಾಕಾರವಾಗಿ ಬೆಳೆದಿದ್ದರಿಂದ 200 ಕೆರೆಗಳು ಮಾತ್ರ ಉಳಿದಿದ್ದು, ಆದರೆ ಆ ಕೆರೆಗಳು ಇಂದು ಕಲುಷಿತವಾಗಿ ಅದೇ ನೀರಲ್ಲಿ ಬೆಳೆಯುವ ತರಕಾರಿ ಸೊಪ್ಪುಗಳಲ್ಲಿ ವಿಷಕಾರಿ ರಾಸಾಯನಿಕ ಪತ್ತೆಯಾಗಿದೆ ಎಂದು. ಅಭಿವೃದ್ಧಿ ಹೆಸರಿನಲ್ಲಿ ಕಾಂಕ್ರೀಟ್ ನಗರವಾಗಿ ಮಾರ್ಪಟ್ಟಿರುವ ಬೆಂಗಳೂರಿನಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧ ಮಾಡಬೇಕು. ಯಾರೂ ಕೂಡ ಪ್ಲಾಸ್ಟಿಕ್ ಅನ್ನು ಬಳಕೆ ಮಾಡಬೇಡಿ. ಬೆಂಗಳೂರು ಜಗತ್ತಿನ ಪ್ರಮುಖ ನಗರಗಳಲ್ಲಿ ಒಂದಾಗಿದ್ದು, ಬೆಂಗಳೂರು ಜನರಿಗೆ ಶುದ್ಧ ಕುಡಿಯುವ ನೀರು, ಗಾಳಿ ಹಾಗೂ ಹವಾಗುಣ ಬೇಕಾಗಿದೆ ಎಂದು ವಿಜ್ಞಾನಿ ರಾಮಚಂದ್ರ ಹೇಳಿದರು. ಕಾರ್ಯಕ್ರಮದಲ್ಲಿ ಚಾಲುಕ್ಯ ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ನ ಅಧ್ಯಕ್ಷರಾದ ಎನ್ ನಾಗರಾಜ್ ಅವರು ಕಲಾಜ್ಯೋತಿ ವಿಶೇಷ ಚೇತನ ಮಕ್ಕಳ ಆಶ್ರಮ ಶಾಲೆಗೆ 50,000 ಧನ ಸಹಾಯ ಮಾಡಿ ತಮ್ಮ ಮಾನವೀಯತೆಯನ್ನು ಮೆರೆದರು.
ವರ್ಷಗಳು ಪ್ರತಿ ವರ್ಷ ಕೂಡ ಇದೇ ಪ್ರಶಸ್ತಿಯನ್ನ ಕೊಡುವಂತ ಒಂದು ಕಾರ್ಯಕ್ರಮವನ್ನ ಮಾಡ್ಕೊಂತೀವಿ ಅಂತ ನಾವು ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಸಂಸ್ಥೆಯ ಟಿ.ವಿ. ರಾಮಚಂದ್ರ ಅವರು ಇರ್ಬೋದು, ಹಾಗೆ ಹರೀಶ್ ಅವರು ಇರ್ಬೋದು, ಇನ್ನೂ ಹತ್ತು ಹಲವಾರು ಮಹನೀಯರಿದ್ದಾರೆ. ಅವರ ಹೆಸರುಗಳನ್ನೆಲ್ಲ ನಿರೂಪಕಿ ಮೇಡಮ್ ಹೇಳಿದ್ರು. ಆ ರೀತಿ ಎಲ್ಲರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ಕನ್ನಡ ಸಂಘದ ಪದಾಧಿಕಾರಿಗಳ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ರಾಜ್ಯೋತ್ಸವವೆಂಬುದು ನವೆಂಬರ್ ಉತ್ಸವವಲ್ಲ, ಅದು ನಿತ್ಯದ ಉತ್ಸವ, ನಿತ್ಯೋತ್ಸವ ಎಂಬ ಹಿನ್ನೆಲೆಯಲ್ಲಿ ಕನ್ನಡ ಸಂಘದ ಕಾರ್ಯಕ್ರಮಗಳನ್ನ ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಸಲ್ಲಿಸುತ್ತಾ ಎಲ್ಲರಿಗೂ ಸ್ವಾಗತವನ್ನು ಬಯಸಿದಂತಹ ಶ್ರೀ
ರೀತಿಯಲ್ಲಿ ನಮ್ಮ ಭಾರತೀಯ ವಿದ್ಯಾಭವನದ ಕನ್ನಡ ಸಂಘದ ಇಬ್ಬರು ಕಣ್ಮಣಿಗಳು, ಒಂದು ಜಗದೀಶು, ಒಂದು ಸತೀಶು. ಆ ಒಂದು ವೇದಿಕೆ ಮೇಲೆ ಹಿರಿಯರು ಬೆಂಗಳೂರು ಬಗ್ಗೆ ತಮ್ಗೆಲ್ಲ ಗೊತ್ತಾಗಬೇಕು ಅಂದ್ರೆ ಎನ್ಸೈಕ್ಲೋಪೀಡಿಯಾ ಅಂತಾನೆ ಹೇಳ್ಬೋದು. ನಮ್ಮ ಟಿ.ವಿ. ರಾಮಚಂದ್ರ ಅವರಿದ್ದಾರೆ, ನಮ್ಮ ಸೌಭಾಗ್ಯ ಅವ್ರ ಪಕ್ಕ ನಾವು ಕೂತ್ಕೊಳ್ಳೋದು, ನಾಗಣ್ಣ ಅವರಿದ್ದಾರೆ, ಬಾಲಾಜಿ ಅವರಿದ್ದಾರೆ, ಎಲ್ಲ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರು ವೇದಿಕೆ ಮೇಲೆ ಕೂತಿದ್ದಾರೆ. ಮುಂಭಾಗದಲ್ಲಿ ನಮ್ಮ ಬೆಂಗಳೂರಿನ ಜನ, ಈ ನಾಡಿಗೆ ಯಾವತ್ತಾವತ್ತು ಕಂಟಕ ಬರುತ್ತೆ, ಅದು ಭಾಷೆ ಇರ್ಬೋದು, ನೆಲ ಇರ್ಬೋದು, ಜಲ ಇರ್ಬೋದು, ಮೊದಲು ಹೋರಾಟ ಮಾಡೋದು ಯಾರಪ್ಪ ಅಂದ್ರೆ ಇವ್ ಕೂಗ್ತಾ ಇದ್ರಲ್ಲ ಆ ಚಾಲುಕ್ಯ ಸಂಘದ ತಂಡದ ಸದಸ್ಯರು ಮತ್ತೆ ರಮೇಶ್ ಅವರು.
ಇನ್ನೊಂದು ಅವ್ರು ಬಂದಿರೋದು ಇವತ್ತು ನಾಗಣ್ಣ ಅವರ ಅಧ್ಯಕ್ಷರಾದ ನಾಗಣ್ಣ ಅವ್ರಿಗೂ ಇವತ್ತು ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರು, ಅದಕ್ಕೂ ಬಂದಿದ್ದಾರೆ ಅಲ್ವಾ ರಮೇಶಣ್ಣ? ನಾನು ಹೆಚ್ಚಿಗೆ ಭಾಷಣ ಮಾಡಕ್ ಹೋಗಲ್ಲ. ಮೂರು ವಿಷಯವನ್ನ ಹೇಳ್ಬೇಕಂತ ಅನ್ಕೊಂಡಿದ್ದೀನಿ. ಒಂದು ಟಾಟಾ ಇನ್ಸ್ಟಿಟ್ಯೂಟ್ ಬಗ್ಗೆ, ಎರಡನೇದು ಕೆಂಪೇಗೌಡರ ಬಗ್ಗೆ, ಮೂರನೇದು ನಮ್ಮ ಮಕ್ಕಳಿಗೆ ಒಂದು ಸಣ್ಣ ಕತೆ ಹೇಳ್ಬೇಕು. ಮೊದಲನೇದು ಈ ಟಾಟಾ ಇನ್ಸ್ಟಿಟ್ಯೂಟ್ ಬಗ್ಗೆ ನಾವೆಲ್ಲ ತಿಳ್ಕೊಬೇಕು. ಸಾಕಷ್ಟು ಜನ ಚಿಕ್ಕ ಮಕ್ಕಳು ದೊಡ್ಡವರೆಲ್ಲ ಇದ್ದೀರಾ. ಸ್ವಾಮಿ ವಿವೇಕಾನಂದರು ನ್ಯೂಯಾರ್ಕ್ಗೆ ತಮ್ಮ ಐತಿಹಾಸಿಕ ಭಾಷಣ ಮಾಡಕ್ ಹೊರಟಂತ ಸಂದರ್ಭ. ಈಗಿನ ಕಾಲದಲ್ಲಿ ಫ್ಲೈಟ್ ಹತ್ತಿ ಡೈರೆಕ್ಟ್ ಸ್ಯಾನ್ ಫ್ರಾನ್ಸಿಸ್ಕೋ ನ್ಯೂಯಾರ್ಕ್ ಹೋಗಕ್ ಆಗ್ತಾ ಇರಲ್ಲ, ಇಲ್ಲ 2 ತಿಂಗಳು. ಲಂಡನ್ಗೆ JRD Tata ಅವರು ಅದೇ ಹಡಗಲ್ಲಿ ಇರ್ತಾರೆ. ಅವರು ಫಸ್ಟ್ ಕ್ಲಾಸ್ ಅಲ್ಲಿ ಇರ್ತಾರೆ, ಕೆಳಗಡೆ ಸ್ವಾಮಿ ವಿವೇಕಾನಂದರು ಇರ್ತಾರೆ. ಸ್ವಾಮಿ ವಿವೇಕಾನಂದರು ದಿನಾಗ್ಲೂ ಬೆಳಿಗ್ಗೆ ಎದ್ದು ವಾಕಿಂಗ್ ಮಾಡೋದು, ಯೋಗ ಮಾಡೋದು ರೂಢಿ. ಸೊ ದಿನಾಗ್ಲೂ ಬೆಳಿಗ್ಗೆ ಎದ್ದು ವಾಕಿಂಗ್ ಮಾಡೋರಂತೆ, ಆ ಶಿಪ್ ಆ ಕಡೆ ಈ ಕಡೆ, ಈ ಕಡೆಯಿಂದ ಆ ಕಡೆ. ಅದನ್ನ JRD Tata ಅವ್ರು ನೋಡಿದ್ರು. ಹೇಳ್ ಕಳ್ಸಿದ್ರು, ಯಾರಾದ್ರು ಕೇಳ್ಕೊಂಬ ಅಂತ. ಅವ್ರು ಹೇಳಿದ್ರು, ಇಲ್ಲ ಸ್ವಾಮಿ ವಿವೇಕಾನಂದ ಅಂತ ರಾಮಕೃಷ್ಣ ಪರಮಹಂಸರ ಪಟ್ಟು ಶಿಷ್ಯ ನ್ಯೂಯಾರ್ಕಿಗೆ ಹಿಂದೂ ಸಭಾದ ಭಾಷಣ ಮಾಡಕ್ ಹೋಗ್ತಾ ಇದ್ದಾರೆ ಅಂತ. ಅವ್ರನ್ನ ಬೆಳಿಗ್ಗೆ ಒಂದ್ಸಲ ತಿಂಡಿ ಕರೀತಾರೆ. ತಿಂಡಿಗೆ ಹೋದಾಗ ಸ್ವಾಮಿ ವಿವೇಕಾನಂದರು JRD Tata ಜೊತೆ ಹಿಂಗೆ ಎಲ್ಲ ದೇಶದ ಬಗ್ಗೆ ಎಲ್ಲಾದ್ರ ಬಗ್ಗೆ ಮಾತಾಡ್ತಾರೆ. ಅವ್ರು ಕೇಳ್ತಾರೆ, ನೀವೇನಕ್ಕೆ ಲಂಡನ್ಗೆ ಹೋಗ್ತಾ ಇದ್ದೀರಾ ಅಂತ. ಇಲ್ಲ, ನಾನೊಂದಷ್ಟು ಮಣ್ಣು ತಂದಿದ್ದೀನಿ, ಇದ್ರಲ್ಲಿ ಎಷ್ಟು ಐರನ್ ಓರ್ ಇದೆ ಏನಿದೆ ಅಂತ ಕಂಡುಹಿಡಿಬೇಕು, ಅದಕ್ಕೆ ನಾನು ಅದನ್ನ ಟೆಸ್ಟ್ ಮಾಡ್ಸಕ್ಕೆ ಬ್ರಿಟನ್ಗೆ ಮತ್ತೆ ಜರ್ಮನಿಗೆ ಹೋಗ್ತಾ ಇದ್ದೀನಿ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ ಸ್ವಾಮಿ ವಿವೇಕಾನಂದರು, ಉಪ್ಪು ಕೇಳ್ಕೊಂಬಂದರೆ 200 ವರ್ಷ ಆಳ್ಬಿಟ್ಟಾರೆ ನಮ್ಮ ದೇಶನ, ನೀವೇನನ್ನ ಈ ಐರನ್ ಓರ್ ಕೊಟ್ಬಿಟ್ಟು ಇಲ್ಲ ಐರನ್ ಓರ್ ಐತೆ ಅಂದ್ರೆ ಇನ್ನೊಂದು 200 ವರ್ಷ ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋಗಲ್ಲ, ದಯವಿಟ್ಟು ಆ ತಪ್ಪು ಕೆಲಸ ಮಾಡಬೇಡಿ, ನಮ್ ದೇಶದಲ್ಲೇ ಇದನ್ನ ಏನನ್ನ ಒಂದು ಕಂಡುಹಿಡಿಯಕ್ಕೆ, ಇದನ್ನ ರಿಸರ್ಚ್ ಮಾಡಕ್ಕೆ ನೀವೇನನ್ನ ಒಂದು ಕೆಲಸ ಮಾಡ್ಬೇಕು ಅಂತ ಹೇಳಿದಾಗ JRD Tata ಅವರು ಸೀದಾ ಇಂಡಿಯಾಗೆ ವಾಪಸ್ ಬರ್ತಾರೆ. ಆ ಮಣ್ಣನ್ನ ಟೆಸ್ಟ್ ಮಾಡ್ಸಲ್ಲ. ಬಂದು ನಮ್ಮ ಮೈಸೂರು ಮಹಾರಾಜರ ಹತ್ರ ಮಾತಾಡಿದಾಗ ಮೈಸೂರು ಮಹಾರಾಜ ಒಂಚೂರು ಯೋಚನೆ ಮಾಡದೆ 1000 ಎಕರೆ ಟಾಟಾ ಇನ್ಸ್ಟಿಟ್ಯೂಟ್ ಇಂಡಿಯನ್ ಆಫ್ ಸೈನ್ಸ್ಗೆ ಕೊಡ್ತಾರೆ. ನನಗನ್ಸುತ್ತೆ ಮೊದಲನೇ PPP ಮಾಡ್ಲು ಇದೇ ಇರ್ಬೇಕು. ಅದಾದ್ಮೇಲೆ HAL ನಮ್ಮ ಮೈಸೂರು ಮಹಾರಾಜರು ಜಾಗವನ್ನ ಕೊಡ್ತಾರೆ, PPP ಮಾಡ್ಲಲ್ಲಿ HAL ನ ನಿರ್ಮಾಣ ಮಾಡ್ತಾರೆ. ಅವತ್ತೇನ ಸ್ವಾಮಿ ವಿವೇಕಾನಂದ ಹೇಳಿಲ್ಲ ಅಂದ್ರೆ ನನ್ಗನ್ಸುತ್ತೆ ಈ Tata Institute Indian Institute of Science ಎಷ್ಟು ವರ್ಷ ಆದ್ಮೇಲೆ ಬರ್ತಾ ಇತ್ತೋ ಗೊತ್ತಿಲ್ಲ. ಬಟ್ ಆದ್ರೆ ಅವ್ರೊಂದು ಮಾತು ಹೇಳಿದಕ್ಕೆ ಇವತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ನಮ್ಗೊಂದು ಅವಕಾಶ ಸಿಕ್ಕಿದೆ. ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು, ತಜ್ಞರು ಎಲ್ಲರನ್ನೂ ತಯಾರಿಸುವಂತ ಒಂದು ಫ್ಯಾಕ್ಟ್ರಿ ಇವತ್ತು ನಮ್ಮ ಇಲ್ಲೇ ಬೆಂಗಳೂರಲ್ಲಿ Tata Institute Indian of Science ಬಂದಿದೆ.
ಕೆಂಪೇಗೌಡರು ಊಹಿಸಕ್ಕೂ ಆಗಿರ್ಲಿಲ್ವೇನೋ, ಯಾರು ಅನ್ಕೊಂಡಿಲ್ಲ. ಯಾಕಂದ್ರೆ ಎಂತೆಂತ ದೇಶಗಳು, ಎಂತೆಂತ ನಗರಗಳು ಭಾರಿ ಉನ್ನತ ಮಟ್ಟದಲ್ಲಿದ್ದಾಗಲೇ ನಶಿಸಿ ಹೋಗ್ಬಿಟ್ಟಿದೆ. ಆದ್ರೆ ಮಕ್ಕಳು ಕಟ್ಟಿದಂತ ಬೆಂಗಳೂರು, ತಾವು ಹಾಕಿದಂತ 4 ಗೋಪುರಗಳು ಇವತ್ತು ಜೀವಂತವಾಗಿದೆ. ಒಂದು ಗೊತ್ತಿರ್ಲಿ, ಇಡೀ ವಿಶ್ವದಲ್ಲೇ ಯಾವ್ದಾರ ಒಂದು ನಗರ ಇದ್ರೆ ಅದು ಸಮುದ್ರ ಪಕ್ಕ ಇರುತ್ತೆ, ಇಲ್ದ್ರೆ ಯಾವ್ದೋ ಒಂದು ದೊಡ್ಡ ನದಿ ಪಕ್ಕ ಇರುತ್ತೆ. ಆದ್ರೆ ಇಲ್ಲಿ ಕೆಂಪೇಗೌಡರು ಎಂತ ಒಂದು ಇದನ್ ಮಾಡಿದ್ರು ಅಂದ್ರೆ 286 ಕೆರೆಗಳು ಕಟ್ಟಿದ್ರು. ನಾವಿವತ್ತೇನ್ ರಾಜಕಾಲುವೆ ಅಂತ ಕರಿತಾ ಇದೀವಿ, ಮೇಲ್ಗಡೆಯಿಂದ ಕೆರೆ ತುಂಬಿದ್ರೆ ಕೆಳಗಡೆ ಕೆರೆಗೆ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಅಂತಾರೆ ಅದನ್ನ. ಕೆಳಗಡೆ ಕೆರೆಯಿಂದ ಅದ್ರ ಕೆಳಗಡೆ ಕಟ್ಟೆ ಹೊಡೆದಾಗೆಲ್ಲ ಕರೆ ಕಟ್ಟೆ ಹೊಡೆದು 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 ಎಲ್ಲಾ ಕೆರೆಗಳು ಎಷ್ಟಿತ್ತು? 286 ಕೆರೆಗಳಿತ್ತು. ಇವತ್ತು ಸರ್ ಒಂದು 96 ಇದೆ. ನನಗಿಂತ ಚೆನ್ನಾಗಿ ಅದ್ರ ಬಗ್ಗೆ ಹೇಳ್ತಾರೆ. ಇವತ್ತು 15 ಜೀವಂತ ಕೆರೆ ಇದೆ, ಇನ್ನೆಲ್ಲ ಇಲ್ಲ ಕುಲುಷಿತ ಆಗಿದೆ, ಇಲ್ಲ ಮುಚ್ಬಿಟ್ಟು ಲೇಔಟ್ ಮಾಡಿದ್ದಾರೆ. ಅಂತ ಒಂದು ಕಾರಣಕ್ಕೆ ಕೆಂಪೇಗೌಡರು ಕಟ್ಟಿದಂತ ಬೆಂಗಳೂರು ಇವತ್ತು AC city, pensioner paradise, IT city, BT city, aero city, ಎಲ್ಲಾ ಸಿಟಿಗಳು ಯಾವ್ದಾರ ಒಂದು ಆಗಿದ್ರೆ ಕೆಂಪೇಗೌಡರು ಕಟ್ಟಿದಂತ ಈ ಬೆಂಗಳೂರಾಗಿದೆ ಸ್ನೇಹಿತರೆ. ಕೆಂಪೇಗೌಡರು ಎಷ್ಟು ಜ್ಞಾನ ಇತ್ತು ಅಂದ್ರೆ ಅವ್ರು ಯಾವ್ದು ಬೆಂಗಳೂರು ಕಟ್ಟಿದಾಗ ಯಾವುದೇ ಒಂದೇ ಧರ್ಮಕ್ಕೆ ಒಂದೇ ಜಾತಿ ಕಟ್ಟಲಿಲ್ಲ. ಬಳೆಪೇಟೆ, ಉಪ್ಪಾರ್ಪೇಟೆ, ಸೌರಾಷ್ಟ್ರ ಪೇಟೆ, ಸುಲ್ತಾನ್ ಪೇಟೆ, ಕಬ್ಬನ್ ಪೇಟೆ, ಕಾಟನ್ ಪೇಟೆ, ಗಾಣಿಗಿರ್ ಪೇಟೆ, ನೀವು ಯಾವ ಕೇಳ್ರಿ ಎಲ್ಲಾರ್ಗು ಒಂದೊಂದು ಪೇಟೆ ಕಟ್ಕೊಟ್ಟಿದ್ರು. ಚಿಕ್ಕ ಪೇಟೆ, ದೊಡ್ಡ ಪೇಟೆ, ಎಲ್ಲರೂ ಸುಲ್ತಾನ್ ಪೇಟೆ ಅಂತ ಕಟ್ಟಿದ್ರು. ಯಾಕೆ ಕಟ್ಟಿದ್ರು ಸುಲ್ತಾನ್ ಪೇಟೆ? ಆಗಿನ ಕಾಲದಲ್ಲಿ ಮುಸಲ್ಮಾನರೇ ಕುದುರೆಗಳನ್ನ ಆಯ್ತು ತಗೊಂಬರ್ತಾ ಇದ್ದಿದ್ದು, ಅದನ್ನ ಮೇಯಿಸ್ತಾ ಇದ್ದು, ಮಾರ್ತಾ ಇದ್ದು. ಅವ್ರಿಗೂ ಒಂದ್ ಪೇಟೆ ಎಲ್ರಿಗೂ ಕಟ್ಟಿದ್ರು ಕೆಂಪೇಗೌಡರು, ಯಾರನ್ನೂ ಬಿಟ್ಟಿರ್ಲಿಲ್ಲ, ಎಲ್ಲಾರ್ಗೂ ಒಂದೊಂದು ಪೇಟೆ ಕಟ್ಕೊಟ್ಟಿದ್ರು. ಇವತ್ತು ಆ ಪೇಟೆಗಳಿದೆ, ಇವತ್ತು ಅದು ಜೀವಂತವಾಗಿದೆ, ಇವತ್ತು ಅಲ್ಲೂ ಇವತ್ತು ಕೆಲಸ ನಡೀತಾ ಇದೆ, ಅದನ್ನೇ ಮಾಡ್ತಾ ಇದ್ದಾರೆ. ಏನು ಯಾವತ್ತು ಶುರು ಮಾಡಿದ್ರು, ಒಂದು ರಾಣಿ ಸಿಂಗ್ ಪೇಟೆ ಅಂತಿದೆ, ಇವತ್ತು ಇದೆ. ಅದು ಮಹಾರಾಷ್ಟ್ರ ಇಂದ ಇಲ್ಲಿ ಕಂಬಳಿಗಳು ಮತ್ತೆ ಕಾರ್ಪೆಟ್ ಮಾಡಕ್ ಬಂದವರಂತೆ, ಕಾರ್ಪೆಟ್ ಮಾಡಕ್ ಬಂದವರು ಇವತ್ತು ಇದಾರೆ ಅವರು. ರಾಜಸ್ಥಾನದಿಂದ ಬಂದವರು ಇವತ್ತು ಇದ್ದಾರೆ, ಅಲ್ಲೇ ಇದ್ದಾರೆ. ಅಂದ್ರೆ ಆ ಎಪ್ಪನ ದೂರದೃಷ್ಟಿ, ಆ ಎಪ್ಪನ ಯೋಚನೆ ಇವತ್ತು ಬೆಂಗಳೂರು ಜೀವಂತವಾಗಿದೆ. ನಾವಾಗ ನಾವೇ ಜಾಸ್ತಿ ಟ್ರಾಫಿಕ್ ಮಾಡಿ ಎಲ್ಲಿ ಅಂದ್ರೆ 1 ಕೋಟಿ 40 ಲಕ್ಷ ಜನಕ್ಕೆ ನಮ್ಮ ಹತ್ರ 1 ಕೋಟಿ 10 ಲಕ್ಷ ವಾಹನಗಳಿದೆ. 1 ಕೋಟಿ 10 ಲಕ್ಷ ವಾಹನ ಇದೆ. 85ರಿಂದ 90 ಲಕ್ಷ ಟೂ ವೀಲರ್ ಇದೆ ಬೆಂಗಳೂರಲ್ಲಿ. ದಿನಕ್ಕೆ ನಮ್ಮಲ್ಲಿ 25 ಲಕ್ಷ ಫ್ಲೋಟಿಂಗ್ ಪಾಪ್ಯುಲೇಷನ್ ಇದೆ. 25 ಲಕ್ಷ ದಿನಕ್ಕೆ. ನಾವು ಕಸ ಉತ್ಪಾದನೆ ಮಾಡೋದು ಎಷ್ಟು ಅಂದ್ರೆ 6,000 ಟನ್ ಕಸ ಉತ್ಪಾದನೆ ಮಾಡ್ತೀವಿ ಪ್ರತಿ ದಿನ. ನಾನು ಹೇಳ್ತಿರೋದು ವರ್ಷ ಅಲ್ಲ, ಅಷ್ಟು ಜನ, ಅಷ್ಟು ಜನಸಂದಣಿಯಲ್ಲಿ ಇವತ್ತು ಬೆಂಗಳೂರಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದಕ್ಕೆ ಯಾರಪ್ಪ ಕಾರಣ ಅಂದ್ರೆ ನಾಡಪ್ರಭು ಕೆಂಪೇಗೌಡರು ಸ್ನೇಹಿತರೆ. ಅವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು.
ಕೊನೆಯದಾಗಿ ನಮ್ಮ ಮಕ್ಕಳಿಗೆ ಒಂದು ಸಣ್ಣ ಕತೆ 2 ನಿಮಿಷದಲ್ಲಿ ಮುಗಿಸ್ತೀನಿ ಅಂತ. ಯಾಕಂದ್ರೆ ಮೊನ್ನೆ ತಾನೇ ಸ್ವಾತಂತ್ರ್ಯ ದಿನಾಚರಣೆ ಆಗಿದೆ. ಯಾರಿದು ಮದನ್ ಮೋಹನ್ ಮಾಳವೀಯ? ಅವ್ರಿಗೆ ಇನ್ನೊಂದು ಹೆಸರಿತ್ತು 3M ಅಂತ. ಏನಂದ್ರೆ ಮನಿ ಮೇಕಿಂಗ್ ಮಿಷಿನ್ ಅಂತ. ಯಾಕೆ ಅಂತ ಇದ್ರು ಅವ್ರಿಗೆ ಮನಿ ಮೇಕಿಂಗ್ ಮಿಷಿನ್ ಅಂದ್ರೆ, ಅವರು ನಮ್ಮ ದೇಶದಲ್ಲಿ ಒಂದು ಯೂನಿವರ್ಸಿಟಿ ಕಟ್ಟಬೇಕು, ಚೆನ್ನಾಗಿರೋ ಯೂನಿವರ್ಸಿಟಿ ಕಟ್ಟಬೇಕು. ನಮ್ಮವರೆಲ್ಲ ಹೊರಗಡೆ ಹೋಗ್ತಾ ಇದ್ರು ಓದೋದಿಕ್ಕೆ. ಓದಕ್ ಹೋಗ್ಬಾರ್ದು, ಇಲ್ಲೇ ಓದ್ಬೇಕು ಅಂತ ಎಲ್ಲಾ ರಾಜ್ಯಗಳ ಹತ್ರ ಹೋಗಿ ಏನನ್ನ ಕೊಡಿ, ನೀವು ಕಾಣಿಕೆ ಏನ್ ಕೊಡ್ತೀರ ಅದನ್ನ ತಗೊಂಡ್ ಹೋಗ್ತೀನಿ ಅಂತೇಳಿ ಎಲ್ಲಾರ ಹತ್ರ ಕಾಣಿಕೆ ಸಂಧಾನ ಮಾಡ್ತಾ ಇದ್ರು. ಹಿಂಗೆ ಹೈದ್ರಾಬಾದ್ಗೂ ಹೋದ್ರು. ಹೈದರಾಬಾದ್ ಅಲ್ಲಿ ನಿಜಾಮ್, ನಿಜಾಮ್ ಅಂದ್ರೆ ನಿಜಾಮ್ ದರ್ಪನೇ ಬೇರೆ. ನಿಜಾಮ್ರ ಹತ್ರ ಹೋಗಿ ಭೇಟಿ ಮಾಡ್ಬೇಕು ಅಂದ್ರೆ ನಿಜಾಮ್ರು 1 ಅವರ್ ಕಾಯಿಸ್ತಾರೆ ಅವ್ರನ್ನ, ಕಾಯ್ತಾರೆ ಅವ್ರು. ಅವ್ರಿಗೆ ಅಷ್ಟು ತಾಳ್ಮೆ ಇತ್ತು ಆ ಮನುಷ್ಯನ್ಗೆ. ಒಳಗಡೆ ಹೋದಾಗ ನಾನೊಂದು ಹಿಂದಿ ಯೂನಿವರ್ಸಿಟಿ ಕಟ್ತಾ ಇದ್ದೀನಿ, ದಯವಿಟ್ಟು ತಮ್ಮದು ದೇಣಿಗೆ ಕೊಡಿ, ನಾನು ಹಿಂದಿ ಯೂನಿವರ್ಸಿಟಿ ಕಟ್ಬೇಕು, ತಾವೇನಾರ ಕಾಣಿಕೆ ಕೊಟ್ರೆ ನಾನು ತಗೊಂಡೋಗ್ತೀನಿ, ಏನ್ ಕೊಟ್ರು ತಗೊಂಡೋಗ್ತೀನಿ ಅಂತ, ಏನ್ ಕೊಟ್ರು ತಗೊಂಡೋಗ್ತೀನಿ ಅಂತಾರೆ. ತಾನು ಕೂತಿದ್ದ ಜಾಗದಲ್ಲಿ ಎಡಗಾಲಲ್ಲಿ ಇರೋಂಥ ಚಪ್ಪಲಿ ತೆಗೆದು ಬಿಸಾಕ್ಬಿಟ್ಟು ಇದನ್ನ ತಗೊಂಡೋಗಿ ಕಟ್ಟೋಗು ಅಂತಾರೆ. ಅವ್ರು ನಗ್ನಗ್ತಾನೆ ಅದನ್ನ ಚಪ್ಪಲಿ ತಗೊಂಡು ಹೋಗ್ತಾರೆ, ನಿಜಾಮನ್ ಚಪ್ಪಲಿನ. ಇವ್ರಿಗೆ ಡೌಟ್ ಬಂದ್ಬಿಡ್ತು, ಏನಪ್ಪ ಇವ್ನು ಚಪ್ಪಲಿ ಬಿಸಾಕಿದ್ರೆ ಎತ್ಕೊಂಡು ಹೋಗ್ತಾನೆ, ನಗ್ಕೊಂಡು ಹೋಗ್ತಾ ಇದ್ದಾನಲ್ಲ ಅಂತ. ಅಲ್ಲಿಂದ ಸೀದಾ ಚಾರ್ಮಿನಾರ್ ಹತ್ರ ಹೋಗ್ತಾರೆ. ಹಿಂದೆಗಡೆ ಒಬ್ಬ ಸೇವಕನ್ ಕಳ್ತಾರೆ, ಏನ್ ಮಾಡ್ತಾನೆ ನೋಡೋನು ಅಂತ. ಅಲ್ಲಿ ಹೋಗ್ಬಿಟ್ಟು ನಿಜಾಮನ್ ಚಪ್ಪಲಿ 1 ರೂಪಾಯಿ ಒಂದ್ಸಲಿ ಅಂತ ಕೂಗ್ತಾರೆ. ಅವ್ರು ಯಾರೋ 2 ರೂಪಾಯಿ ಅಂತಾರೆ, ಯಾರೋ 5 ರೂಪಾಯಿ ಅಂತಾರೆ, 10 ರೂಪಾಯಿ ಅಂತಾರೆ. ಓಡ್ ಬರ್ತಾರೆ ಸೇವಕ, ಸರ್ ನಿನ್ ಚಪ್ಪಲಿ ಹರಾಜಾಗ್ತಾನೆ ಚಾರ್ಮಿನಾರ್ ಹತ್ರ ಅಂತ, ಹೋಗಿ ಹಿಡ್ಕೊಂಡ್ ಬಾ ಹೋಗು ಅಂತಾರೆ. ಹೋಗಿ ಹಿಡ್ಕೊಂಡ್ ಬಂದ್ ವಾಪಸ್ಸು ತಪ್ಪಾಯ್ತಪ್ಪ ಹೇಳಪ್ಪ ಏನ್ ಮಾಡ್ಬೇಕು ಅಂದ್ರೆ, ನೀವೇನ್ ಕೊಟ್ರು ತಗೊಂಡ್ ಹೋಗ್ತೀನಿ ಅಂತ. 1,000 ಚಿನ್ನದ ನಾಣ್ಯ ಆ ಕಾಲಕ್ಕೆ ಕೊಡ್ತಾರಂತೆ, ನೀನ್ ಹೋಗಿ ಕಟ್ಟು ಅಂತ. ಇವತ್ತು ಆ ಮನುಷ್ಯ ಕಟ್ಟಿರೋ ಅಂತ ಯೂನಿವರ್ಸಿಟಿ ಯಾವ್ದಪ್ಪ ಅಂದ್ರೆ ಬನಾರಸ್ ಹಿಂದಿ ಯೂನಿವರ್ಸಿಟಿ. ಇವತ್ತಿಗೂ ಇದೆ, ಇವತ್ತು ಜಗತ್ ಪ್ರಸಿದ್ಧ. ಅದಕ್ಕೆ ತಾವೇನ್ ಮಾಡ್ತೀರಾ ಅದಕ್ಕೆ ಛಲ ಇರ್ಬೇಕು, ದೃಢ ಸಂಕಲ್ಪ ಇರ್ಬೇಕು ಅಂತ ಹೇಳೋದಕ್ಕೆ ಈ ಒಂದು ಸಣ್ಣ ಕತೆ ಹೇಳಿದೆ. ಇದನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬೆಂಗಳೂರು. ನಮಸ್ಕಾರ.
ಬೆಂಗಳೂರು 740 ಸ್ಕ್ವೇರ್ ಕಿಲೋಮೀಟರ್. ಈ 740 ಸ್ಕ್ವೇರ್ ಕಿಲೋಮೀಟ್ರಲ್ಲಿ ಕೆಂಪೇಗೌಡರ ಟೈಮಲ್ಲಿ ನಮ್ಮಲ್ಲಿ 1452 ಕೆರೆಗಳಿದ್ದವು. ನದಿ ಹರಿದೋಗ್ತಾ ಇತ್ತು, ಜರಿ ಹರಿದೋಗ್ತಾ ಇತ್ತು. ಹರೀಶ್ ಅವ್ರು ಹೇಳ್ದಂಗೆನೆ ಅಲ್ಲಲ್ಲೇ ನಾವು ಕಟ್ಟೆ ಕಟ್ಟಿ, ನಮ್ಮ ಹಿರಿಯರು ಕಟ್ಟೆ ಕಟ್ಟಿ ಅಲ್ಲಿರೋ ನೀರಿನ ಬವಣೆನ ಹೋಗ್ಲಾಡ್ಸೋಕ್ಕೆ ಅದು ಮಾಡಿದ್ರು. ವ್ಯವಸಾಯಕ್ಕೆ ಬೇಕಾಗಿರೋ ನೀರು, ಕುಡಿಯೋಕ್ಕೆ ಬೇಕಾಗಿರೋ ನೀರನ್ನ ಒದಗಿಸ್ಕೊಟ್ರು. 1970ನೇ ಇಸ್ವಿಯಲ್ಲಿ ನಾವು ಅಭ್ಯಾಸ ಮಾಡಿದಾಗ, 70ರ ಡೇಟಾ ನೋಡಿದಾಗ ನಮ್ಮಲ್ಲಿ 746 ಅಂದರೆ 746 ಕೆರೆಗಳಿತ್ತು. ಇವತ್ತು ನಮ್ಮಲ್ಲಿರೋ ಕೆರೆಗಳು 216 ಕೆರೆಗಳು. 216 ಕೆರೆಗಳಲ್ಲಿ 98% ಕೆರೆಗಳಿಗೆ ಮನೆಯಲ್ಲಿ ಉತ್ಪನ್ನ ಆಗೋ ತ್ಯಾಜ್ಯ, ಸುವೇಜ್, ಕೈಗಾರಿಕಾ ತ್ಯಾಜ್ಯ ನಾವು ಕೊಟ್ಟು ಅದಕ್ಕೆಲ್ಲ ವಿಷನ ತುಂಬಿಸ್ತಾ ಇದ್ದೀವಿ. ಆ ವಿಷ ತುಂಬಿಸ್ತಾ ಇರೋದ್ರಿಂದ ನಮ್ಮ ಬೆಂಗಳೂರಿನ ನಾಗರಿಕರ ಮೇಲೆ ಬಹಳಷ್ಟು ಆರೋಗ್ಯದ ಮೇಲೆ ಪರಿಣಾಮಗಳಾಗ್ತಾ ಇದೆ. ನಮ್ಮ ಅಭ್ಯಾಸದ ಪ್ರಕಾರ ಈ ಕೆರೆಯ ಸುತ್ತಮುತ್ತ ಹಳ್ಳಿಲಿರೋ, ಡೌನ್ ಸ್ಟ್ರೀಮಲ್ಲಿರೋ ಹಳ್ಳಿಲಿರೋ ಜನ ಕೆರೆ ನೀರನ್ನು ಉಪಯೋಗಿಸಿ ತರಕಾರಿಯನ್ನು ಬೆಳೀತಾರೆ. ಹರವೆ ಸೊಪ್ಪು ಇರ್ಬೋದು, ಪುದೀನ ಇರ್ಬೋದು, ಕ್ಯಾರೆಟ್ ಇರ್ಬೋದು, ಮತ್ತು ಅಲ್ಲಿರೋ ಹಾಲನ್ನು ಬೆಂಗಳೂರಿಗೆ ಬರುತ್ತೆ. ನಮ್ಗೆ ಆಶ್ಚರ್ಯ, ನಾನು ನಮ್ಮ ವಿದ್ಯಾರ್ಥಿಗಳ ಅಭ್ಯಾಸ ಮಾಡಿದಾಗ ಪ್ರತಿ ಒಂದು ಆಹಾರದ ಪದಾರ್ಥಗಳಲ್ಲಿ ಭಾರಿ ಲೋಹದ ಅಂಶ ಕಂಡು ಬಂತು. ಅಂದರೆ ಭಾರಿ ಕೈಗಾರಿಕೆಯ ತ್ಯಾಜ್ಯದಲ್ಲಿದ್ದ ಭಾರಿ ಲೋಹದ ಅಂಶ ಕೆರೆಯ ಮೂಲಕ ನಮ್ಮ ಆಹಾರಕ್ಕೆ ಬರ್ತಾ ಇದೆ. ಇದರಿಂದ ಏನು ಅನಾಹುತ ಆಗ್ತಾ ಇದೆ ಅಂದರೆ ಬೆಂಗಳೂರಿನಲ್ಲಿ ಕ್ಯಾನ್ಸರು we are number 1. ಹೆಮ್ಮೆಯ ವಿಷಯ ಅಲ್ಲ, ಬಹಳ ದುಃಖಕರದ ವಿಷಯ. ಎರಡನೇದು ಕಿಡ್ನಿ ಫೇಲ್ಯೂರ್. 12 ವರ್ಷದ ಹಿಂದೆ 1 ಲಕ್ಷ ಮಂದಿಗೆ ಒಬ್ಬನಿಗೆ ಕಿಡ್ನಿ ಫೇಲ್ಯೂರ್ ಇದ್ದರೆ ಇವತ್ತು 5,000 ಮಂದಿಗೆ ಒಬ್ಬನಿಗೆ ಕಿಡ್ನಿ ಫೇಲ್ಯೂರ್ ಆಗ್ತದೆ. ಪ್ರತಿ ಒಂದು ವಾರ್ಡಲ್ಲೂ ಡಯಾಲಿಸಿಸ್ ಯೂನಿಟ್ ಇದೆ. ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ ನಮ್ಮ ಅಧಿಕಾರಿಗಳು ಮತ್ತು ರಾಜಕೀಯ ವ್ಯಕ್ತಿಗಳು. ನಮ್ಮಲ್ಲಿ ಆರೋಗ್ಯ ಇಲ್ಲದೆ ಆ ಡೆವಲಪ್ಮೆಂಟ್ ಅಭಿವೃದ್ಧಿ ತಗೊಂಡು ನಾವೇನು ಮಾಡಬೇಕಾಗಿದೆ, ಇದನ್ನು ನಾವು ಅರ್ಥಕೊಳ್ಬೇಕಾಗಿದೆ. ನಮ್ಮ ಮಕ್ಕಳಿಗೆ ಪರಿಶುದ್ಧವಾದ ಗಾಳಿ, ಪರಿಶುದ್ಧವಾದ ನೀರು ಮತ್ತು ಪರಿಸರ ಕೊಡೋದು ನಮ್ಮ ಕರ್ತವ್ಯ. 70ರ ದಶಕದಲ್ಲಿ 68% ಹಸಿರಿದ್ದ 88%, 87% ಕಾಂಕ್ರೀಟ್ ಮಯ ಆಗಿದೆ. ಕಾಂಕ್ರೀಟ್ ಮಯ ಆಗಿರೋದ್ರಿಂದ ನಮ್ಮ ಅಂತರ್ಜಲ ವೃದ್ಧಿ ಆಗ್ತಾ ಇಲ್ಲ. ಅಂತರ್ಜಲ ನಾವು ಬಹಳ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದೇವೆ. ಕಳೆದ ವರ್ಷ ಇಡೀ ಬೆಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಆಯಿತು. ಪ್ರತಿಯೊಬ್ಬರಿಗೂ ನೀರಿನ ಬಗ್ಗೆ ನೀರು ಯಾಕೆ ಬೇಕು ಅನ್ನೋ ಒಂದು ಅನುಭವನೂ ಆಯಿತು. ಅದೇ ಟೈಮಲ್ಲಿ ಕೆರೆಗಳ ಮಹತ್ವ ಏನು ಅಂತ ತಿಳ್ಕೊಳ್ಬೇಕಾದ್ರೆ ಸಾರಕ್ಕಿ ಲೇಕನ್ನ, ಸಾರಕ್ಕಿ ಕೆರೆಯನ್ನು ನಾವು ಪುನಶ್ಚೇತನ ಮಾಡಿದ್ವಿ. ನಾನು ಆ ಕಮಿಟಿಲಿದ್ದೆ. ಪುನಶ್ಚೇತನ ಮಾಡಿದ ಒಂದು ವರ್ಷದಲ್ಲಿ ಸುತ್ತಮುತ್ತ ಬಾವಿಯಲ್ಲಿ 300 ಅಡಿಯಷ್ಟು ನೀರು ವೃದ್ಧಿಯಾಗಿದೆ. ಕಳೆದ ವರ್ಷ 4 ವರ್ಷ ಆದ ಮೇಲೆ ಕಳೆದ ವರ್ಷ ನಾವು ಸಾರಕ್ಕಿ ಕೆರೆ ನೋಡಿದಾಗ ಸಮೃದ್ಧವಾಗಿ ನೀರಿದೆ. ಸುತ್ತಮುತ್ತ ಬಾವಿಗಳೆಲ್ಲ 500 ಅಡಿಗಿಂತ ಕಡಿಮೆ ನೀರಿದೆ.
ಹೇಳಿ ಸ್ವಲ್ಪ ಕೇಳಿ ಅವಕಾಶ ಕೊಡಿ, ಅವ್ರು ಯಾರು ಏನ್ ಮಾಡಿದ್ದಾರೆ ಅಂತ. ಕರುನಾಡ ಕರ್ಣ ಎಂದು ಹೆಸರುವಾಸಿಯಾದಂತಹ ಶ್ರೀಯುತ ಎನ್ ನಾಗರಾಜರವರು ಶ್ರೀಮತಿ ಚಿಕ್ಕಮ್ಮ ಮತ್ತು ನಂಜಯ್ಯ ದಂಪತಿಗಳ ಸುಪುತ್ರರು. ಸದಾ ಹಣೆಯ ಮೇಲೆ ಕನ್ನಡ ಬಾವುಟದ ಬಣ್ಣಗಳಾದಂತಹ ಹಳದಿ ಮತ್ತು ಕೆಂಪು ಇವರ ಹಣೆಯ ಮೇಲೆ ರಾರಾಜಿಸ್ತಾ ಇರುತ್ತೆ. ಕನ್ನಡ ನಾಡು ನುಡಿ ನೆಲ ಜಲಕ್ಕೆ ಯಾವುದೇ ರೀತಿಯ ತಮ್ಮ ಬಳಗವನ್ನ ಅಂದ್ರೆ ಚಾಲುಕ್ಯ ಕರೆತಂದು ತಮ್ಮ ಶಾಲೆಯಲ್ಲಿಯೇ ವಸತಿ ಶಿಕ್ಷಣ ನೀಡುವುದರ ಫಲವಾಗಿ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಉನ್ನತ ಸಾಧನೆಯಲ್ಲಿ ಸುಗಮ ಸಂಗೀತ ಅಭ್ಯಾಸ ಮಾಡ್ತಾರೆ. ಕನ್ನಡ ಸಿನಿರಂಗದಲ್ಲಿ ಹಿನ್ನೆಲೆ ಗಾಯಕರಾಗಿ ಹೆಸರನ್ನು ಮಾಡಿರ್ತಕ್ಕಂಥ ಇವರು ಹಲವು ಕವಿಗಳ ಕವನಗಳಿಗೆ ಅಂದ್ರೆ ಭಾವಗೀತೆಗಳಿಗೆ ಸಂಗೀತ ಸಂಯೋಜನೆಯನ್ನ ಮಾಡಿ ಕಲಾ ಸೇವೆಯನ್ನ ಮಾಡಿದ್ದಾರೆ. ಇದುವರೆಗೆ ಅಸಂಖ್ಯಾತ ಹಾಡುಗಳಿಗೆ ಧ್ವನಿಯಾಗಿರ್ತಕ್ಕಂಥ ಇವರು ಸಂಗೀತ ಲೋಕ ಮತ್ತು ಸಮಾಜದೆಡೆಗೆ ತಮಗಿರುವ ಕಾಳಜಿಯಿಂದ ಸಾಂತ್ವನ ಸಂಗೀತ ಹಾಗೂ
ದಿನ ನಾವು ಒಂದು ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನ ಪಡ್ಕೊತಾ ಇದ್ದೀವಿ. ಇದೊಂದು ರಾಷ್ಟ್ರೀಯ ಪುರಸ್ಕಾರ ಆಗಿದ್ದು, ಇದರಿಂದ ಒಂದು ನಮ್ಮ ನಾಡಪ್ರಭು ಏನು ಕೆಂಪೇಗೌಡರು ಏನಿದ್ದಾರೆ, ನಮ್ಮ ನಾಡನ್ನು ಕಟ್ಟಿದಂತಹ ಒಂದು ಬೆಂಗಳೂರನ್ನ ಕಟ್ಟಿದಂತಹ ಕೆಂಪೇಗೌಡರು ಇದ್ದಾರೆ, ಅವರ ಒಂದು ಹೆಸರಿನಲ್ಲಿ ನಾವು ಪ್ರಶಸ್ತಿಯನ್ನು ತಗೊಂತಾ ಇರೋದು ತುಂಬ ಖುಷಿಯಾದ ವಿಚಾರ ಅನಿಸ್ತಾ ಇದೆ. ಅದು 516ನೇ ಒಂದು ಪ್ರಶಸ್ತಿ ಒಂದು ಜನ್ಮ ದಿನೋತ್ಸವದಂದು ಅವರ ಒಂದು ಹೆಸರಿನಲ್ಲಿ ಪ್ರಶಸ್ತಿನ ತಗೊಂತಾ ಇರೋದು ತುಂಬ ತುಂಬಾನೇ ಖುಷಿ ಅನಿಸುತ್ತೆ ನನಗೆ.
ಶಿಕ್ಷಣ ಕ್ಷೇತ್ರದ ಸಾಧನೆಗಾಗಿ ಈ ಪ್ರಶಸ್ತಿ ಸಂದಿದೆ. ಎಷ್ಟು ಖುಷಿ ಅನಿಸುತ್ತೆ, ಸಾರ್ಥಕತೆ ಅನಿಸುತ್ತೆ ಶಿಕ್ಷಣ ವ್ಯವಸ್ಥೆಯಲ್ಲಿ?
ತುಂಬ ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ. ಯಾಕಂತ ಹೇಳಿದ್ರೆ ನಾವು ಮೂಲತಃ ನಾವು ರೈತಾಪಿ ಕುಟುಂಬದಿಂದ ಬಂದು, ಹಳ್ಳಿಯಿಂದ ಬಂದು, ಇವತ್ತು ಒಂದು ಮಕ್ಕಳಿಗೆ ಏನೋ ಒಂದು ಬಡ ಮಕ್ಕಳಿಗೆ ಒಂದು ಶಿಕ್ಷಣವನ್ನು ನೀಡಬೇಕು ಅಂತ ಒಂದು ನಮ್ಮದು ಏನೋ ಒಂದು ಧ್ಯೇಯ ಇದೆ. ಆ ಧ್ಯೇಯಕ್ಕಾಗಿ ಒಂದು ನಮಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ತುಂಬ ಖುಷಿಯನ್ನೇ ಅನಿಸ್ತಾ ಇದೆ. ಯಾವಾಗಲೂ ಕೂಡ ಮಕ್ಕಳಲ್ಲಿ ಒಂದು ಶಿಕ್ಷಣದ ಒಂದು ಹಸಿವು ಏನಿರುತ್ತೆ ಅದನ್ನು ನೀಗಿಸುವಂಥ ಒಂದು ಕೆಲಸವನ್ನು ಯಾವಾಗಲೂ ಮಾಡ್ತೀವಿ ಅಂತ ಅನ್ನೋದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಓಕೆ. ಸಂಸ್ಥಾಪಕರಾಗಿರ್ತಕ್ಕಂಥ ಅವರು ಇವತ್ತು ಕೆಂಪೇಗೌಡ ಪ್ರಶಸ್ತಿ ತಗೊಂಡಿದ್ದಾರೆ, ಏನು ಹೇಳಿ?
ನಿಜಕ್ಕೂ ಹೆಮ್ಮೆ ಆಗತ್ತೆ. ಯಾಕಂದ್ರೆ ಒಂದು ಬೆಂಗಳೂರಿನ ನಿರ್ಮಾತೃ ಅಂದ್ರೆ ಕೆಂಪೇಗೌಡರು. ಇವತ್ತು ಅವ್ರ ಹೆಸರಲ್ಲಿ ನಾವು ಪ್ರತಿದಿನ ನೆನೆಸ್ಕೊಂಡು ಬೆಂಗಳೂರಿನಲ್ಲಿ ಕಾಲಿಡಬೇಕಾಗಿದೆ. ನಮ್ಮ ಶಾಲೆಯ ನಿರ್ಮಾತೃ ಅಂದ್ರೆ ನಮ್ಮ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಹರೀಶ್ ಗೌಡ್ರು. ಅವರಿಗೆ ಈ ಪ್ರತಿಷ್ಠಿತ ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡರ ಈ ಒಂದು ಪ್ರಶಸ್ತಿ, ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿರೋದು ನಮಗೆ ನಿಜಕ್ಕೂ ಹೆಮ್ಮೆ. ನಮಗೆ ಮತ್ತೊಂದು ಸ್ಫೂರ್ತಿದಾಯಕ, ಒಂದು ಎನರ್ಜಿ ಬೂಸ್ಟರ್ ತರ. ಅಷ್ಟೇ ಅಲ್ಲ, ನಮ್ಮ ಇಡೀ ಶಿಕ್ಷಣ ಇಲಾಖೆಯ ವತಿಯಿಂದ ಅವರಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸ್ತೇವೆ. ನಮ್ಮ ಟೀಚರ್ಸ್ಗಾಗಿರ್ಬೋದು, ನಮ್ಮ ಸ್ಟೂಡೆಂಟ್ಸ್ಗಾಗಿರ್ಬೋದು, ಇದು ಇವ್ರೊಂಥರ ಮೋಟಿವೇಶನ್ ಇದ್ದಂಗೆ, ಪ್ರೋತ್ಸಾಹ ಇದ್ದಂಗೆ. ಈಗ ನಾವು ಯಾವ್ದಾರ್ದೋ ಎಕ್ಸಾಂಪಲ್ ಕೊಡೋ ಬದಲು ಇಲ್ಲೇ ಒಬ್ರು ಇದ್ದಾರೆ, ಒಬ್ರು ದಂತಕತೆ ಅಂತ ಏನು ಹೇಳ್ಬೋದು. ಆ ರೀತಿಲಿ ಬಹಳ ಕಷ್ಟದಿಂದ ಬಂದು, ಶಿವಮೊಗ್ಗದಿಂದ ಬೆಂಗಳೂರಿಗೆ ಬಂದು ಇವತ್ತು ಒಂದು ನಮ್ಮ ತನ್ನದೇ ಆದಂಥ ಒಂದು ಶಾಲೆಯನ್ನ ಅವರೇ ಸಂಸ್ಥಾಪನೆ ಮಾಡಿ ಇವತ್ತು ಅದೆಷ್ಟೋ ಮಕ್ಕಳಿಗೆ, ಕೆಲವರಿಗೆ ಉಚಿತವಾಗಿ, ಕೆಲವರಿಗೆ ಕಡಿಮೆ ಶುಲ್ಕಗಳಲ್ಲಿ ಒಂದು ವಿದ್ಯಾಭ್ಯಾಸನ ನೀಡುವಂಥದ್ದಿದೆಯಲ್ಲ, ಅದು ಎಲ್ಲರಿಗೂ ಬರೋದಿಲ್ಲ. ಆ ನಿಟ್ಟಿನಲ್ಲಿ ನೋಡ್ಬೇಕು ಅಂದ್ರೆ ಅವರೊಟ್ಟಿಗೆ ಕೆಲಸ ಮಾಡೋದು ನಿಜಕ್ಕೂ ನಮ್ಮ ಒಂದು ಸುದೈವ, ನಮ್ಮ ಒಂದು ಅದೃಷ್ಟ ಅಂತ ಹೇಳ್ತೀವಿ. ಮತ್ತೊಮ್ಮೆ ಅವರಿಗೆ ಒಂದು ಕೃತಜ್ಞತೆಯನ್ನ ಮತ್ತೆ ಶುಭಾಶಯಗಳನ್ನ ನಮ್ಮ ಇಡೀ ಸಪ್ತಗಿರಿ ಪಬ್ಲಿಕ್ ಶಾಲೆಯ ಮತ್ತು ಹನಿ ಹೈವ್ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ ವತಿಯಿಂದ ನಿಮ್ಮ ಮೂಲಕ ಸಲ್ಲಿಸ್ತಾ ಇದ್ದೇವೆ.
ಈ ವಿಜ್ಞಾನ ಮಂದಿರದಲ್ಲಿ ಮುನ್ನೋಣಿಯಲ್ಲಿರ್ತಕ್ಕಂತಹ ಪ್ರಧಾನ ಕಾರ್ಯದರ್ಶಿಗಳಾದ ಜಿ.ವಿ. ಸತೀಶ್ ಅವರಿಗೂ ಸಹ,
ಹಾಂ ಸರ್.
ಜಿ.ವಿ. ಸತೀಶ್ ಅವರು ಭಾರತೀಯ ವಿಜ್ಞಾನ ಮಂದಿರದ ಕನ್ನಡ ಸಂಘದ
ಓಕೆ.
ಕಲಾವಿದರು. ಇಲ್ಲಿವರೆಗಿನ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಿರೂಪಣೆ ಮಾಡಿದಂತಹ ವಿಜಯಲಕ್ಷ್ಮಿರವರು, ಅವರಿಗೂ ಸಹ ಜೋರಾದ ಚಪ್ಪಾಳೆ. ತುಮಕೂರು ಜಿಲ್ಲೆಯ ಒಂದು ಮನ್ನಣೆ ಹೇಗೆ ಅಂದ್ರೆ, ನಮ್ಮ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಇವರನ್ನ ಗುರುತಿಸಿ ನಮ್ಮ ಪ್ರಾದೇಶಿಕವಾಗಿ ಬೆಳೆದಂತವರು ನಿರೂಪಕರು ಇರಬೇಕು ಅಂತ ಹೇಳಿ ತುಮಕೂರಿನ ದಸರಾದಲ್ಲಿ ಪ್ರತಿ ವರ್ಷವೂ ಸಹ ನಿರೂಪಣೆಯ ಹೊಣೆಯನ್ನ ಹೊತ್ತುವಂತವರು ವಿಜಯಲಕ್ಷ್ಮಿ ಅವರು. ಜೋರಾದ ಚಪ್ಪಾಳೆಯೊಂದಿಗೆ ವಿಜಯಲಕ್ಷ್ಮಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸೋಣ.
ಮೂಲತಃ ಮಂಡ್ಯ ಜಿಲ್ಲೆ ಕೀಲಾರ ಗ್ರಾಮದ ಕೆ.ವಿ. ಶಂಕರೇಗೌಡರ ಊರವರು. ಇಲ್ಲಿ ನನಗೆ 516ನೇ ಜನ್ಮದಿನೋತ್ಸವವಾದ ಕೆಂಪೇಗೌಡರವರ ನಾಡ ರಾಷ್ಟ್ರ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದೇನೆ. ಜಾನಪದ ವಿಭಾಗದಲ್ಲಿ ನನ್ನ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಟಾಟಾ ಇನ್ಸ್ಟಿಟ್ಯೂಟ್ ಅವರು ನನ್ನನ್ನು ಸೆಲೆಕ್ಟ್ ಮಾಡಿರೋದಕ್ಕೆ ತುಂಬ ಧನ್ಯವಾದಗಳು. ಮತ್ತು ತುಂಬ ಸುಂದರವಾಗಿ TV ಮಾಧ್ಯಮಗಳೇ ಆಗ್ಬೋದು, ಪೊಲೀಸ್ ಇಲಾಖೆಗಳೇ ಆಗ್ಬೋದು, ಹಲವಾರು ಮಾಧ್ಯಮಗಳು ಬಂದು ಇಲ್ಲಿ ಸಹಕಾರವನ್ನು ಚೆನ್ನಾಗಿ ಕೊಟ್ಟಿದ್ದಾರೆ, ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಕಾರ್ಯಕ್ರಮ ಯಶಸ್ವಿಯಾಗಲು ತಮ್ಮ ಸಹಕಾರ ತುಂಬ ಮುಖ್ಯವಾಗಿದ್ದು, ತುಂಬ ಯಶಸ್ವಿಯಾಗಿ ಯಾವ ಛಾಯಾಗ್ರಾಹಕರಾದರೂ ಮೀಡಿಯಾದವರೇ ಆಗಿದ್ದರು ಎಲ್ಲ ತುಂಬ ಚೆನ್ನಾಗಿ ಕೋಪರೇಟ್ ಮಾಡಿದ್ದಾರೆ. ಮತ್ತು ಈ ಏನು ಟಾಟಾ ಇನ್ಸ್ಟಿಟ್ಯೂಟ್ ಏನಿದೆ, ಅವರು ತುಂಬ ಸುಲಲಿತವಾಗಿ ಒಬ್ಬ ಕಲಾವಿದನಿಗೆ ಏನು ದೊರಕಿಸ್ಬೇಕು ಆ ವಿಭಾಗದಲ್ಲಿ ನನ್ನ ಆಯ್ಕೆ ಮಾಡಿ, ಯಾಕಂದರೆ ನಾನು ಹಲವಾರು ರಾಷ್ಟ್ರಗಳಿಗೆ ಹೋಗಿ ಬಂದಿರ್ತೇನೆ, ಹಲವಾರು ರಾಷ್ಟ್ರ ಪ್ರಶಸ್ತಿಗಳನ್ನು ಪಡೆದಿರ್ತೇನೆ. ಈಗ ನಾನು ರಾಷ್ಟ್ರ ಪ್ರಶಸ್ತಿ ಕೆಂಪೇಗೌಡ, ನಮ್ಮ ನಾಡಿನ ಕೆಂಪೇಗೌಡ ರಾಷ್ಟ್ರ ಪ್ರಶಸ್ತಿ ಪಡೆದಿರುವುದು ನನಗೆ ತುಂಬ ಧನ್ಯವಾದಗಳು. ಮತ್ತು ನಿಮಗೆಲ್ಲ ನೀಡಿರುವುದು ನನ್ನ ಆಯ್ಕೆ ಮಾಡಿರ್ತೀವಿ, ನಿಮ್ಗೆಲ್ಲರಿಗೂ ಧನ್ಯವಾದಗಳು.
ಸಂಸ್ಥೆಯನ್ನೇ ಸ್ಥಾಪಿಸಿ ತಮ್ಮ ಹುಟ್ಟೂರಿಗೆ ಹಾಗೂ ಕರ್ನಾಟಕಕ್ಕೆ ಕೀರ್ತಿಯನ್ನ ತಂದಿದ್ದಾರೆ. ಬೆಂಗಳೂರಿನ ಸಪ್ತಗಿರಿ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರಾಗಿ ಮತ್ತು ಶಿಕ್ಷಣ ತಜ್ಞರಾಗಿ ಕೆಲಸ ನಿರ್ವಹಿಸುತ್ತಿರ್ತಕ್ಕಂತಹ ಇವರು ಕಲೆ, ಸಂಸ್ಕೃತಿ, ಸಾಹಿತ್ಯದ ಮಾಂಟೆಸರಿ ಶಾಲೆಯ ಸಂಸ್ಥಾಪಕರಾಗಿ ಮಕ್ಕಳ ಶಿಕ್ಷಣ, ಈಗಲೂ ಮಕ್ಕಳಿಗೆ ತರಬೇತಿ ಬೋಧನೆಯನ್ನ ಮಾಡ್ತಾ ಇರ್ತಾರೆ. ಇತಿಹಾಸ ಪ್ರಿಯರಾದ ಇವರು ವಿಜಯನಗರ ಕಲಾಸಕ್ತ ಮನಸ್ಸುಗಳಿಗೆ ಉಣಬಡಿಸಿದ್ದಾರೆ. ದೂರದರ್ಶನ ಚಂದ್ರಾಗಿ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿರ್ತಾರೆ. ಕನ್ನಡ ಉಪನ್ಯಾಸಕರಾಗಿರುವ ಕಾರಣ ತಮ್ಮ ಅಪಾರ ಶಿಷ್ಯ ವೃಂದಕ್ಕೂ ತಮ್ಮ ನಾಡಿನ ಖ್ಯಾತ ಅಂತಾರಾಷ್ಟ್ರೀಯ ಜನಪದ ಕಲಾವಿದರಾದ ಇವರು 2012ರಲ್ಲಿ ಮಾತೃಭೂಮಿ ಯುವಕ ಸಂಘದ 10 ಜನ ಗಾಯಕರಲ್ಲಿ ಮುಖ್ಯ ಗಾಯಕರಾಗಿ ರಾಷ್ಟ್ರೀಯ ಯುವಜನೋತ್ಸವದಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿ ರಾಜ್ಯಕ್ಕೆ ಚಿನ್ನದ ಪದಕವನ್ನು ತಂದುಕೊಟ್ಟ ಕೀರ್ತಿ ಇವರಿಗೆ. ಭಾರತೀಯ ಸೇನೆ, UPS entrance scheme, Hutti gold mines, ಗ್ರಾಮೀಣಾಭಿವೃದ್ಧಿ, ಮರಾಠ ಲೈಟ್ ಇನ್ಫೆಂಟ್ರಿ ವಿಭಾಗಕ್ಕೆ ಮಲ್ಲಕಂಬ ತರಬೇತಿಯನ್ನು ನೀಡುತ್ತಾರೆ. 87 ಬಾರಿ ಹಲವಾರು ಟಿವಿ ವಾಹಿನಿಗಳಲ್ಲಿ ಪ್ರದರ್ಶನ ನಡೆಸ್ತಾ ಇದೆ. ಸಾವಿರಾರು ಮಕ್ಕಳ ಉಜ್ವಲ ಭವಿಷ್ಯವನ್ನ ರೂಪಿಸುವ ನಿಟ್ಟಿನಲ್ಲಿ ನಿಷ್ಕಲ್ಮಶವಾದ ಆಶ್ರಮದ ಸಂಸ್ಥಾಪಕರು ಶ್ರೀಯುತ ಎಚ್.ಎನ್. ಮುನಿರಾಜ್ ಅವರನ್ನ ಕಲಾವಿದರನ್ನ ಇರಿಸಿಕೊಂಡು ಕಲಾ ಪ್ರದರ್ಶನವನ್ನು ನೀಡುತ್ತಾರೆ. ಹಂಪಿಗಳಿಗೆ ಆರ್ಥಿಕವಾಗಿ ಆಸರೆಯಾಗಿದ್ದಾರೆ. ಶ್ರೀ ಪುರ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಶ್ರೀಯುತರ ಸಮಾಜ ಸೇವೆ, ಗುಡಿ ಕೈಗಾರಿಕಾ ಕ್ಷೇತ್ರದಲ್ಲಿ ಇವರ ಸಾಧನೆಯನ್ನ ಗುರುತಿಸಿ ಇಂದು ಸಿನಿಮಾಗಳಲ್ಲಿ ನಟನೆ ಹಾಗೂ ನೂರಾರು ಸಿನಿಮಾ ಪ್ರಚಾರ ಹಾಗೂ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಇವರು ಹ್ಯಾಪಿ ಇವೆಂಟ್ಸ್ ಮ್ಯಾನೇಜ್ಮೆಂಟ್ ನ ಮಾಲೀಕರಾಗಿದ್ದು ಇವರಿಗೆ ಅನೇಕ ಸಂಘ ಸಂಸ್ಥೆಗಳು ಪ್ರಶಸ್ತಿಯನ್ನು ನೀಡಿದೆ.